ಸೂರ್ಯ ಪ್ರಕಾಶದಿಂದ ಸಾಸಿರ ಸೂರ್ಯ ಪ್ರಕಾಶದಿಂದ ದಲಾದಿಶೇಷನು ಮೃದು ಹಾಸಿನಲಿ ಶ್ರೀ ಸತಿ ಭೂಸತಿ ಸಹವಾಗಿ ಮೆರೆಯುತ್ತ ಸರ್ವೇಶ ಮೈದೋರಿದ ಮುನಿಪನಿಗೆ ಮಂಗಳಂ ಶ್ರೀ ಪದ್ಮನಾಭನಿಗೆ ಜಯ ಮಂಗಳಂ ಶ್ರೀಮದನಂತನಿಗೆ.
ಮಂಗಳಂ ಶ್ರೀ ಪದ್ಮನಿಗೆ.
ವರಶಂಕು ಚಕ್ರ ಗದಾಬ್ಜ ಕಂಕಣವಹು ವರಭುಜ ಕೀರ್ತಿ ಪೀತಾಂಬರವು ಉರದಲ್ಲಿ ಓಪುವ ಕಂಠಸರಗಳಿಂದೋಪುವ ಶ್ರೀಹರಿಯು ಮೈದೋರಿದ ಮುನಿಪನಿಗೆ ಮಂಗಳಂ ಶ್ರೀ ಪದ್ಮನಾಭನಿಗೆ ಜಯ ಮಂಗಳಂ ಶ್ರೀಮದನಂತನಿಗೆ.
ಮಂಗಳಂ ಶ್ರೀ ಮಂಗಳಂ ಶ್ರೀಮದನಂತನಿಗೆ.
ಹೊಳೆವ ನೆಟ್ಟೆಸಲು ಕಂಗಳ ಗುಡಿ ಹುಬ್ಬಿನ ಚೆಲುವ ನಾಸಿಕವು ಕೋಮಲಗಲ್ಲವು ಚೆಲುವಿನ ಕಂಬು ಕಂದರ ಚತುರ್ಭುಜದ ಶ್ರೀಹರಿಯು ಮೈದೋರಿದ ಮುನಿಪನಿಗೆ ಮಂಗಳಂ ಶ್ರೀ ಪದ್ಮನಾಭನಿಗೆ ಜಯ ಮಂಗಳಂ ಶ್ರೀಮದನಂತನಿಗೆ.
ಮಂಗಳಂ ಮಂಗಳಂ ಶ್ರೀಮದ್ ಅನಂತನಿಗೆ.
ಮಂಡಿತ ರತ್ನ ಕಿರೀಟ ಕುಂಡಲವಹು ತಾಂಡವಾಡುತ್ತ ದಿವ್ಯ ಕುಂಡಲವು ಕಂಡೆಂದು ನಸುಲ ಕಸ್ತೂರಿ ನಾಮ ಪೊಳೆಯುತ್ತ ಬ್ರಹ್ಮಾಂಡ ಮೈದೋರಿದ ಮುನಿಪನಿಗೆ ಮಂಗಳಂ ಶ್ರೀ ಪದ್ಮನಾಭನಿಗೆ ಜಯ ಮಂಗಳಂ ಶ್ರೀಮದನಂತನಿಗೆ.
ಮಂಗಳಂ ಶ್ರೀಮದ್ ಪದ್ಮನಾಭನಿಗೆ ಜಯ ಮಂಗಳಂ ಶ್ರೀಮದ್ ಅನಂತನಿಗೆ.
ಶೃಂಗಾರದ ವಜ್ರಾಂಗಿ ಕಾಂಚಿ ಕಾಂಚಿಯ ಧಾಮ ಪಂಗೆಜ್ಜೆ ಪೊಳೆವ ಪೊನ್ನೊಂದುಗೆಯು ಮಂಗಳ ವಜ್ರ ಧ್ವಜ ಅಂಕುಶ ಮೆರೆಯುತ್ತ ಬ್ರಹ್ಮಾಂಡ ಮೈದೋರಿದ ಮುನಿಪನಿಗೆ ಮಂಗಳಂ ಶ್ರೀ ಪದ್ಮನಾಭನಿಗೆ ಜಯ ಮಂಗಳಂ ಶ್ರೀಮದನಂತನಿಗೆ.
ಮಂಗಳಂ ಶ್ರೀಮದನಂತನಿಗೆ.